ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಇವತ್ತು ಸ್ಟಾಕ್ ಮಾರ್ಕೆಟ್ನ ಏನೇನು ನಡೀತಂತ ನೋಡೋಣ ಮತ್ತು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಟಾಪ್ ನ್ಯೂಸ್ಗಳು ಏನೇನಿದಾವಂತ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ಸೆನ್ಸೆಕ್ಸ್ 0.74% ಏರೈತಿ. ನಿಫ್ಟಿನೂ ನೋಡ್ಬೋದು 0.75% ಏರೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು 1.13% ಏರೈತಿ. ವೀಕ್ಷಕರೇ, ಇವತ್ತು ಮೂರು ಇಂಡೆಕ್ಸ್ ಭಾಳ ಏರೈತಿ. ನಾನು ನಿಮಗೆ ಆಲ್ರೆಡಿ ಹೇಳಿದ್ನೆ, GDP data ಕೆಟ್ಟ ಬಂದೈತೆ ನಮ್ಮ ದೇಶದ, ಖರೆ ಮಾರ್ಕೆಟ್ ಬಿಡಂಗಿಲ್ಲ ಅಂತ. ಯಾಕಂದ್ರೆ ಮಾರ್ಕೆಟ್ ಆಲ್ರೆಡಿ ಬಿದ್ದುಬಿಟ್ಟಿತ್ತು. ವೀಕ್ಷಕರೇ, GDP ಬಗ್ಗೆ ನಾ ಎರಡು ವಿಡಿಯೋ ಮಾಡೀನಿ, ಅದು ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೋಡ್ಬೋದು. ವೀಕ್ಷಕರು, ಇವತ್ತು ಮಾರ್ಕೆಟ್ ಮೇನ್ ಏರಾಕ್ ರೀಸನ್ ಏನಂತ ತಿಳ್ಕೊರಿ. ಮಾರ್ಕೆಟ್ ಇವತ್ತು ಮೇನ್ ಏರಾಕ್ ರೀಸನ್ ಏನಂತಂದ್ರೆ FIs. FIs ಇವತ್ತು ಮತ್ತೆ ಭಾಳ ದಿನದಲ್ಲೇ 3664 ಕೋಟಿ ಬೈಯಿಂಗ್ ಮಾಡ್ಯಾರ ವೀಕ್ಷಕರೇ. DIs ನೋಡ್ಬೋದು 250 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಅಂತಂದ್ರೆ FIs ಭಾಳ ಬಾಯಿಂಗ್ ಮಾಡಿದ್ರಿಂದ ಭಾಳ ದಿನದಲ್ಲೇ ಮಾರ್ಕೆಟ್ ಮ್ಯಾಗ ನೋಡ್ಬೋದು ಅದ ಪಾಸಿಟಿವ್ ಎಫೆಕ್ಟ್ ಬಿತ್ತ. ಮಾರ್ಕೆಟ್ ಮೂರು ಇಂಡೆಕ್ಸ್ ಏರೈತಿ, ನೀವು ನೋಡ್ಬೋದು. ವೀಕ್ಷಕರೇ, ಬರ್ರಿ ಈಗ ನಾವು Nifty top gainer, Nifty top loser ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು Nifty top gainer Adani Ports 5.86% ಏರೈತಿ. NTPC 2.65% ಏರೈತಿ. Adani Enterprises 2.20% ಏರೈತಿ. Axis Bank 2.10% ಏರೈತಿ. SBI 2.04% ಏರೈತಿ. Top loser ನೋಡ್ಬೋದು ವೀಕ್ಷಕರೇ, ಭಾರತಿ ಏರ್ಟೆಲ್ 1.50% ಬಿದ್ದೈತಿ. ಹೀರೋ ಮೋಟೋಕಾರ್ಪ್ 1.10% ಬಿದ್ದೈತಿ. ITC ನೋಡ್ಬೋದು 0.97% ಬಿದ್ದೈತಿ. HDFC Life 0.81% ಬಿದ್ದೈತಿ. ಸನ್ ಫಾರ್ಮಾ 0.39% ಬಿದ್ದೈತಿ. ವೀಕ್ಷಕರೇ, ಈಗ ಬರ್ರಿ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು 774 ಸ್ಟಾಕ್ಗಳು ಬೀಳತ್ತಿದ್ದು ಮತ್ತು 2057 ಸ್ಟಾಕ್ಗಳು ಏರತ್ತಿದ್ದು. ಅಂತಂದ್ರೆ ಇವತ್ತು ಇರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚಿತ್ತ. ನಾನು ಎಲ್ಲರದು ಪೋರ್ಟ್ಫೋಲಿಯೋ ಇವತ್ತು ಗ್ರೀನ್ನಾಗನೇ ಇರ್ಬೋದು. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ನಿಮಗೆ ಹೇಳಿದ್ನ RBIದ MPC meeting ಐತೆ 6 ಡಿಸೆಂಬರ್ಗೆ ಅಂತ. 6 ಡಿಸೆಂಬರ್ಗೆ MPC meeting ಆಗೋಣ ನಮ್ಮ RBI governor ಇದಾರಲ್ಲ ರೀ ಶಕ್ತಿಕಾಂತ ದಾಸ, ಅವ್ರದ ಟರ್ಮ್ ಮುಗಿಯೋದೈತೆ ವೀಕ್ಷಕರೇ. ಅವ್ರ 10 ಡಿಸೆಂಬರ್ಗೆ ಮೋಸ್ಟ್ಲಿ ರಿಟೈರ್ಡ್ ಆಗ್ಬೋದಂತ ಅನ್ಸಾತೈತಿ, ಬಟ್ ಎಕ್ಸ್ಟೆಂಡು ಮಾಡ್ಬೋದಂತ ಎಲ್ಲರೂ ಅನ್ನತ್ತಾರ. ನಾನು ಇದ್ರ ಮ್ಯಾಗು ನಿಮ್ದ ಕಣ್ಣಿರ್ಬೇಕು ವೀಕ್ಷಕರೇ. ವೀಕ್ಷಕರೇ, ತಿಳಿತ್ರಿ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಬೆಳಿಗ್ಗೆದು ಓಲಾದ ಬಗ್ಗೆ ವಿಡಿಯೋ ಮಾಡೀನಿ, ಓಲಾ ಸ್ಟಾಕ್ ನೋಡಿರ್ಬೋದು, 2 ದಿನ ಅದು ಹೆಂಗೆ ಇರತೈತೆ ಅಂತ. ಆ ವಿಡಿಯೋನ ಹೋಗಿ ನೋಡ್ರಿ. ಧನ್ಯವಾದಗಳು.